ಸರ್, ನಿನ್ನೆ ಸಾಯಂಕಾಲ 6 ಗಂಟೆ. ನನ್ನ ಹೆಸರು ರಾಜಶೇಖರ್ ಬಂಟ್ನೂರ್ ಅಂತ. ನಾನು ಜೇವರ್ಗಿಯವನು. ಹುಡುಗಿಗೆ ನನ್ನ ಅಣ್ಣ ಆಗಿದ್ದು. ನಿನ್ನೆ ರಾತ್ರಿ 6 ಗಂಟೆ ಸಾಯಂಕಾಲ ಹುಡುಗಿನ ತೊಗೊಂಬಂದು ಅಡ್ಮಿಟ್ ಮಾಡಿದ್ದೀವಿ. ಅಡ್ಮಿಟ್ ಮಾಡಬೇಕಾದ್ರೆ ಇವರು ಜೇಮ್ಸ್ ಆಸ್ಪತ್ರೆ ಸಿಬ್ಬಂದಿಗಳು, ನಾನು ಅಡ್ಮಿಟ್ ಮಾಡಬೇಕಾದ್ರೆ ಅವ್ರಿಗೆ ಕೇಳಿದೆ, ಏನಾಗಿದೆ ಹುಡುಗಿ ಪರಿಸ್ಥಿತಿ ಏನಿದೆ ಅಂತ. ಅವ್ರು ಹೇಳಿದ್ರು, ನಮ್ಮ ಹತ್ರ ಟ್ರೀಟ್ಮೆಂಟ್ ತೊಗೊಳ್ತಾ ಇದ್ದಾಳೆ, ಟ್ರೀಟ್ಮೆಂಟ್ ಕೊಡ್ತಿದ್ದೀವಿ, ರಾತ್ರಿ ಈಗ ಮೇಲ್ಗಡೆ ವಾರ್ಡಿಗೆ ಶಿಫ್ಟ್ ಮಾಡ್ತೀವಿ ICUಗೆ, ಅಲ್ಲಿ ಟ್ರೀಟ್ಮೆಂಟ್ ಇರುತ್ತೆ, ಬೆಳಿಗ್ಗೆ ಡಾಕ್ಟರ್ ಬಂದು ನೋಡಿ ಹೇಳ್ತಾರೆ ಅಂತಂದರು. ಅಲ್ಲಿಂದ ರಾತ್ರಿ 8:30ಗೆ ICU shift ಮಾಡಿದ್ದಾರೆ. ಶಿಫ್ಟ್ ಮಾಡಿದಾಗ ಡ್ಯೂಟಿ ಡಾಕ್ಟ್ರ್ ಕೇಳಿದೆ, ಏನಾದರೂ ಟ್ರೀಟ್ಮೆಂಟ್ ಕೊಟ್ಟಿದ್ದೀರಾ ಸರ್ ಅಂತ. ಇಲ್ಲ, ನಾನು ಟ್ರೀಟ್ಮೆಂಟ್ ಬರೆದಿದ್ದೀನಿ, ನರ್ಸ್ ಅವ್ರು ಬಂದು ಟ್ರೀಟ್ಮೆಂಟ್ ಕೊಡ್ತಾರೆ ಎಲ್ಲ ಅಂತ ಹೇಳಿದ್ರು. ರಾತ್ರಿ ಯಾವುದೇ ರೀತಿ ನರ್ಸ್ ಇಲ್ಲ, ಸ್ಟಾಫ್ ಇಲ್ಲ, ಆ ಹುಡುಗಿ ಕಡೆ ತಲೆನೂ ಹಾಕಿಲ್ಲ ಯಾರೊಬ್ಬರು. ಒಬ್ಬ ಡ್ಯೂಟಿ ಡಾಕ್ಟ್ರ್ ಇಲ್ಲ, ಒಬ್ಬ ನರ್ಸ್ ಇಲ್ಲ. ಇಲ್ಲದೇ ಇರೋ ಕಾರಣ, ಇವರು ಟ್ರೀಟ್ಮೆಂಟ್ ಕೊಡದೇ ಇರೋ ಕಾರಣ ಬೆಳಿಗ್ಗೆ 6 ಗಂಟೆ 6:30ಗೆ ಹುಡುಗಿ ಜೀವ ಹೋಗೋ ಸಮಯದಲ್ಲಿ ಬಿದ್ದು ಒದ್ದಾಡಿದೆ. ಆ ಹುಡುಗಿ ಜೊತೆಗಿದ್ದ ನಮ್ಮ ಸಹೋದರ ಅಲ್ಲಿ ಹುಡುಕಾಡಿದಾನೆ, ಡಾಕ್ಟರ್ ಕರಿಬೇಕು, ನರ್ಸ್ ಕರಿಬೇಕು ಅಂತ. ಒಬ್ಬ ನರ್ಸ್ ಅಥವಾ ಒಬ್ಬ ನರಪಿಳ್ಳೆನೂ ಈ ಸಿಬ್ಬಂದಿಯವರು ಅಲ್ಲಿ ಇರಲಿಲ್ಲ. ಆ ಇಲ್ಲದೇ ಇರೋ ಬೇಜವಾಬ್ದಾರಿಯಿಂದಾನೇ ಈ ಪ್ರಾಣ ಹೋಗಿದೆ. ಈ ಪ್ರಾಣ ಹೋಗೋಕ್ಕೆ ಮೂಲತಃ ಕಾರಣ ಜೇಮ್ಸ್ ಸಿಬ್ಬಂದಿಗಳು, ಡಾಕ್ಟರ್ ಆಗಲಿ, ನರ್ಸ್ ಆಗಲಿ, ಇಲ್ಲಿರ್ತಕ್ಕಂಥ ಸಿಬ್ಬಂದಿ ಆಗಲಿ, DM ಆಗಲಿ, ಅವರನ್ನೇ ಹಿಡ್ಕೊಂಡು ನಾನು ಬ್ಲೇಮ್ ಮಾಡೋದು. ಯಾಕಂದ್ರೆ ಮೇಲಿದ್ದವರು ಸರಿಯಾಗಿದ್ದರೆ ಎಲ್ಲರೂ ಕರೆಕ್ಟಾಗಿರ್ತಾರೆ. ದಯವಿಟ್ಟು ಈ ಹುಡುಗಿ ಪ್ರಾಣ ಹೋಗಿದೆ, ಇದೇ ರೀತಿ ಮುಂದೆ ಯಾವುದೂ ಆಗಬಾರ್ದು. ಅದಕ್ಕೇನು ಕ್ರಮ ಕೈಗೊಳ್ತಾರೆ ಅವ್ರು ಕೈಗೊಳ್ಬೇಕು. ಇಲ್ಲದೇ ಇದ್ದರೆ ನಾವು ಮಾತ್ರ ಈಗ ಇಲ್ಲಿ ಮುಂದಿನ ದಿನಗಳಲ್ಲಿ ಇಲ್ಲಿ ದೊಡ್ಡ ಹೋರಾಟ ಕೈಗೊಳ್ಬೇಕಾಗುತ್ತೆ. ಈಗಿಂದೀಗಲೇ ಅವ್ರು ರಾತ್ರಿ ಯಾರು ಸಿಬ್ಬಂದಿಗಳಿದ್ರು ಅವರನ್ನ ಅಮ್ಮ ವಜಾಗೊಳಿಸ್ಬೇಕು, ವಜಾಗೊಳಿಸಿ ನಮಗೆ ನ್ಯಾಯ ಕೊಡಿಸ್ಬೇಕು. ರೈಟ್.